Hi friends, welcome back to my channel. ಮತ್ತು ನಾವು ಮೊನ್ನೆ ಶಾಪಿಂಗ್ ಮಾಡಿದ್ದೇವಲ್ಲ, ಸಾರಿ ಮತ್ತು ಗೋಲ್ಡ್. ಹಾಗ ಎಂತೆಲ್ಲ ಗೋಲ್ಡ್ ತೊಗೊಂಡಿದ್ದೇವೆ, ಹಾಗೆ ಯಾವ ಸಾರಿ ತೊಗೊಂಡಿದ್ದೇನೆ ಅಂತೇಳಿ ಇವತ್ತು ತೋರಿಸ್ತೇನೆ. ಬನ್ನಿ, ಯಾವುದೆಲ್ಲ ಸಾರಿ ತೊಗೊಂಡಿದ್ದೇನೆ ಅಂತೇಳಿ ನೋಡುವ. ಮೊದಲಿಗೆ ಕಮ್ಮಿ ಪ್ರೈಸ್ ಇದ್ದು ಸಾರಿ ನೋಡುವ, ಮತ್ತೆ ಬೇರೆ ಸಾರಿ ನೋಡ್ತಾ ಹೋಗುವ. ನೋಡಿ, ಫಸ್ಟ್ ತಗೊಂಡದ್ದು ಇದು ಸಾರಿ. ನಾನು ಇದು ಲಾಸ್ಟ್ ಟೈಮ್ ಕೂಡ ನಾನು ತಗೊಂಡಿದ್ದೆ, ಆರೆಂಜ್ ಕಲರ್ ಇದು ಕಾಟನ್ ಇದು ಸಾರಿ ಅತ್ತೆಗೆ ಅಂತ ಹೇಳಿದ್ದೆ ನೋಡಿ ಲಾಸ್ಟ್ ವ್ಲಾಗಲ್ಲಿ. ಅದೇ ರೀತಿ ಇದು ಇದು ನೋಡಿ, ಇದು ಸಾರಿ. ಇದರಲ್ಲಿ ಕೆಳಗೆ ಬಾರ್ಡರ್ ಅಲ್ಲಿ ಸ್ವಲ್ಪ ಶೈನಿಂಗ್ ಈ ರೀತಿ ಹಾಕಿದ್ದಾರೆ ನೋಡಿ. ಮತ್ತೆ ಫುಲ್ ಹೀಗೇನೆ ಕಾಟನ್ ಸಾಫ್ಟ್ ಉಂಟು ಇದು ಸಾರಿ. ಈ ಸಾರಿಗೆ ಪ್ರೈಸ್ ಎಷ್ಟು ಗೊತ್ತುಂಟಾ ನೋಡಿ, ತ್ರೀ ಸೆವೆನ್ ನೈನ್. ಆಮೇಲೆ ಇದರಲ್ಲಿ ಬ್ಲೌಸ್ ಪೀಸ್ ಕೂಡ ಉಂಟು. ಸಾರಿ ಕಲರ್ ಇದೆ, ಬ್ಲೌಸ್ ಪೀಸ್ ಉಂಟು ನೋಡಿ. ಇದು ಬ್ಲೌಸ್ ಪೀಸ್ ಬರ್ತದೆ ಒಂದು ಸಾರಿ. ಇದು ನನಗೆ ತುಂಬಾನೇ ಇಷ್ಟ ಆಯ್ತು ಇದು ಸಾರಿ. ಈ ಪೂಜೆಗೆಲ್ಲ ಹಾಕ್ಬೋದಲ್ಲ, ಪೂಜೆ ಎಲ್ಲ ಇರುವಾಗ ವೇರ್ ಮಾಡ್ಬೋದು, ದೇವಸ್ಥಾನಕ್ಕೆಲ್ಲ ಹೋಗುವಾಗ ಈ ಸಾರಿ ಹಾಕ್ಲಿಕ್ಕೆ ಒಳ್ಳೇದಾಗ್ತದೆ. ಹಾಗಾಗಿ ಇದೊಂದು ಸಾರಿ ತಕೊಂಡೆ. ನೆಕ್ಸ್ಟ್ ಇದೊಂದು ಸಾರಿ ನೋಡಿ, ಇದು ಕೂಡ ಹಾಗೆ ಸಾಫ್ಟ್ ಸಿಲ್ಕ್, ತುಂಬಾನೇ ಸಾಫ್ಟ್ ಇದು ಸಾರಿ. ಇದು ಕೂಡ ನನಗೆ ತುಂಬಾನೇ ಇಷ್ಟ ಆಯ್ತು, ಹಾಗಾಗಿ ಇದೊಂದು ಸಾರಿ ತಕೊಂಡೆ. ಇದ್ರದ್ದು ಪ್ರೈಸ್, ಇದರಲ್ಲಿ ಬ್ಲೌಸ್ ಪೀಸ್ ಇಲ್ಲ, ಇದು ಖಾಲಿ ಸಾರಿ ಮಾತ್ರ. ಒನ್ ಸಿಕ್ಸ್ ನೈನ್, ನೂರ ಅರವತ್ತೊಂಬತ್ತು ರೂಪಾಯಿ ಇದಕ್ಕೆ. ಇದು ಕೂಡ ನನಗೆ ತುಂಬಾನೇ ಇಷ್ಟ ಆಯ್ತು. ಇದು ಕೂಡ ಟೆಂಪಲ್ಗೆಲ್ಲ ಹೋಗುವಾಗ ಹಾಕ್ಬೋದು, ಪೂಜೆಗೆಲ್ಲ ಹಾಕ್ಬೋದು. ಇದಕ್ಕೆ ಬ್ಲೌಸ್ ಪೀಸ್ ಬರಲಿಲ್ಲ, ಇದಕ್ಕೆ ಬ್ಲೌಸ್ ಬ್ರೌನ್ ಅಥವಾ ಇದಕ್ಕೆ ಬ್ಲೌ ವೈಟ್ ಆಗ್ತದೆ, ಆಮೇಲೆ ಬ್ಲ್ಯಾಕ್ ಕೂಡ ಆಗ್ತದೆ. ಹಾಗೆ ನೆಕ್ಸ್ಟ್ ಯಾವುದು ಅಂತ ನೋಡುವ. ನೆಕ್ಸ್ಟ್ ಇದೊಂದು ಫ್ಯಾನ್ಸಿ ಸ್ಯಾರಿ. ಇದು ಕಲರ್ ನನಗೆ ತುಂಬಾನೇ ಇಷ್ಟ ಆಯ್ತು. ಹಾಗೆ ಇದರದ್ದು ಬ್ಲೌಸ್ ಕಾಂಬಿನೇಷನ್ ನೋಡಿ, ಅದು ತುಂಬಾ ಇಷ್ಟ ಆಯ್ತು ನನಗೆ. ಕಾಂಬಿನೇಷನ್ ನೋಡಿ ಇಷ್ಟ ಆಯ್ತು ನೋಡಿ. ಇದು ಸಾರಿ ಫುಲ್ ಹೀಗೆ ವರ್ಕ್ ಉಂಟು, ಫುಲ್ ಸಾರಿ ವರ್ಕ್ ಉಂಟು. ಇದು ಪಲ್ಲು ನೋಡಿ, ಇದು ಬ್ಲೌಸ್ ಪೀಸ್ ಬಂದಿದೆ, ಡಾರ್ಕ್ ಮೆರೂನು ನೋಡಿ, ಡಾರ್ಕ್ ಪರ್ಪಲ್ ಇದು, ಡಾರ್ಕ್ ಮೆರೂನ್ ಅಲ್ಲ, ಡಾರ್ಕ್ ಪರ್ಪಲ್ ಅಲ್ಲಿ ಬ್ಲೌಸ್ ಪೀಸ್ ಬಂದಿದೆ. ತುಂಬಾ ಒಳ್ಳೆ ಕಾಂಬಿನೇಷನ್ ಅಲ್ಲ, ನನಗೆ ತುಂಬಾನೇ ಇಷ್ಟ ಆಯ್ತು ಇದು ಸಾರಿ. ನೋಡಿ ಈ ರೀತಿ ಉಂಟು ಇದು ಸಾರಿ. ನೋಡಿ ಇದು ಪಲ್ಲು ನೋಡಿ, ಇದು ಫುಲ್ ಬಾಡಿ ಹೀಗೆ ಇದೆ ನೋಡಿ. ಇದು ನೈಟ್ ಫಂಕ್ಷನ್ಗೆಲ್ಲ ಹಾಕ್ಲಿಕ್ಕೆ, ರಿಸೆಪ್ಷನ್ಗೆ ಅಥವಾ ಮೆಹಂದಿ ಫಂಕ್ಷನ್ಗೆಲ್ಲ ಹಾಕ್ಲಿಕ್ಕೆ ತುಂಬಾ ಒಳ್ಳೇದು. ಇನ್ನು ನೆಕ್ಸ್ಟ್ ಸಾರಿ ಯಾವುದು ಅಂತ ಹೇಳಿ ನೋಡುವ.
ನೆಕ್ಸ್ಟ್ ನೋಡಿ, ಇದು ಇದು ವೆಡ್ಡಿಂಗಿಗೆ ಹಾಕ್ಲಿಕ್ಕೆ ಅಂತ ತಗೊಂಡದ್ದು ನೋಡಿ. ಇದು ಕೂಡ ಹಾಗೇನೆ ಗ್ರೀನ್ ಅಲ್ಲಿ ಬಂದಿದೆ, ಲೈಟ್ ಗ್ರೀನ್. ನನ್ನ ಹತ್ರ ಈ ಕಲರ್ ಸಾರಿ ಇರ್ಲಿಲ್ಲ, ಫ್ಯಾನ್ಸಿಯಲ್ಲಿ ಉಂಟು ಈ ಕಲರ್, ಬಾರ್ಡರ್ ಅಲ್ಲಿ ಈ ಕಲರ್ ಸಾರಿ ಇರ್ಲಿಲ್ಲ. ಇದು ಗ್ರೀನಿಗೆ ಪರ್ಪಲ್ ಕಾಂಬಿನೇಷನ್ ನೋಡಿ, ಗ್ರೀನಿಗೆ ಪರ್ಪಲ್ ಕಾಂಬಿನೇಷನ್. ಇದು ಬ್ಲೌಸ್ ಕೂಡ ಪರ್ಪಲ್ ಕಲರ್ ಅಲ್ಲಿ ಬಂದಿದೆ. ಇದು ಇದ್ರದ್ದು ಪಲ್ಲು ನೋಡಿ, ಇದು ಬ್ಲೌಸ್ ಪೀಸ್ ನೋಡಿ, ಇದು ಬ್ಲೌಸ್ ಪೀಸ್. ಇದು ಕೂಡ ನನಗೆ ತುಂಬಾನೇ ಇಷ್ಟ ಆಯ್ತು ಸಾರಿ. ಇಷ್ಟೇ ಸಾರಿ ಕಲೆಕ್ಷನ್. ಒಟ್ಟಿಗೆ ನಾಲ್ಕು ಸಾರಿ ತಕೊಂಡಿದ್ದೇನೆ ನಾನು. ಆಮೇಲೆ ಯಕ್ಷಿತ ತಕೊಂಡಿದ್ದಾಳೆ, ಅವಳದು ಅವಳು ತಕೊಂಡು ಹೋಗಿದ್ದಾಳೆ ಬ್ಯಾಗ್. ಮತ್ತೆ ಬಿಸಿಲು ಆಂಟಿ ಇದ್ರಲ್ಲ, ಅವ್ರು ಕೂಡ ಸಾರಿ ತಕೊಂಡಿದ್ದಾರೆ. ಆಮೇಲೆ ವರ್ಷಗೆ ಮದುವೆಗೆ ಹಾಕ್ಲಿಕ್ಕೆ ಡ್ರೆಸ್ ಸಿಗ್ಲಿಲ್ಲ ಮೊನ್ನೆ, ಆ ಇದೊಂದು ಮೆಹಂದಿಗೆ ಹಾಕ್ಲಿಕ್ಕೆ ಅಂತೇಳಿ ಸೆಟ್ ತಕೊಂಡಿದ್ದೇವೆ ನೋಡಿ. ಇದು ಈ ರೀತಿ ಸೆಟ್, ಇದು ಈಗ ಟ್ರೆಂಡಿಂಗ್ ಅಲ್ಲಿ ಉಂಟಲ್ಲ ಈ ರೀತಿ ಸೆಟ್ ತರ ನೋಡಿ. ವರ್ಷಕ್ಕೆ ತುಂಬಾ ಇಷ್ಟ ಆಯ್ತು ಇದು ನೋಡಿ, ಈ ರೀತಿ ಬರ್ತದೆ. ಡ್ರೆಸ್ ಮಾತ್ರ ತುಂಬಾನೇ ಸಾಫ್ಟ್ ಉಂಟು ಇದು. ಆದ್ರೆ ವೈಟ್ ಕಲರ್ ಅಲ್ಲ, ಮಕ್ಕಳು ಬೇಗ ಕಲೆ ಮಾಡ್ತಾರೆ, ಆದ್ರೂ ಒಂದು ಇರ್ಲಿ ಅಂತ ಹೇಳಿ ತಕೊಂಡು. ಇದ್ರಲ್ಲಿ ಇದು ಕಲರ್ ಚೇಂಜ್ ಇರ್ತದೆ, ಇಲ್ಲಿ ಬ್ಲೂ ಎಲ್ಲ ಉಂಟಲ್ಲ, ಇಂಥ ಕಲ್ ಇದು ಕಲರ್ ಚೇಂಜ್, ಆದ್ರೆ ಇದು ಫುಲ್ ಬಾಡಿ ವೈಟ್ ಅಲ್ಲೇ ಬರ್ತದೆ, ಕಲರ್ ಚೇಂಜ್ ಬರುದಿಲ್ಲ. ಹಾಗಾಗಿ ಇದನ್ನು ತಕೊಂಡು ಬಂದೆ. ನೆಕ್ಸ್ಟ್ ಈ ಸಾರಿಗೆ ಉಂಟಲ್ಲ two thousand three ninety five rupees ನೋಡಿ, ಗ್ರೀನ್ ಸಾರಿಗೆ. ಹಾಗೇನೆ ಹಾಗೇನೆ ಈ ಸಾರಿಗೆ ಉಂಟಲ್ಲ thousand four thirty five, thousand four thirty five. Soft ಉಂಟಿದ್ದು ಸಾರಿ, ನನಗೆ ತುಂಬಾನೇ ಇಷ್ಟ ಆಯ್ತು. ನಂಗೆ ಇಂಥ ಸಾರಿನೇ ಇಷ್ಟ ಆಗುದು. ಇದು ವಿಶಾಲ್ ಮಾರ್ಟಲ್ಲಿ ಹಸ್ಬೆಂಡಿಗೆ ಒಂದು ಟೀ ಶರ್ಟ್ ತಗೊಂಡಿದ್ದಾರೆ. ಇಂಥದ್ದೆಲ್ಲ ಟೀ ಶರ್ಟ್ ಒಳ್ಳೇದಾಗ್ತದಲ್ಲ, ಇನ್ನು ಸೆಕೆ ಅಲ್ವಾ ಇಲ್ಲಿ, ಸೆಕೆಗೆಲ್ಲ ಹಾಕ್ಲಿಕ್ಕೆ ಇದು ತುಂಬಾನೇ ಒಳ್ಳೇದಾಗ್ತದೆ. ಹಾಗಾಗಿ ಇದು ಒನ್ ನೈಂಟಿ ನೈನ್, ಕಲರ್ ಕೂಡ ಒಳ್ಳೇದು ಉಂಟಲ್ಲ. ಹಸ್ಬೆಂಡ್ ಒಂದು ಜೀನ್ಸ್ ತಗೊಂಡಿದ್ದಾರೆ ನೋಡಿ, ಬ್ಲ್ಯಾಕ್ ಕಲರ್. ಇದಕ್ಕೆ thousand two four two forty five ನೋಡಿ, ತೌಸಂಡ್ ಟೂ ಫೋರ್ಟಿ ಫೈವ್ ನೋಡಿ. ಇದಕ್ಕೆ ತೌಸಂಡ್ ಟೂ ಫೋರ್ಟಿ ಫೈವ್ ಆಫರಲ್ಲಿ ಏಯ್ಟ್ ಸೆವೆಂಟಿ ಫೈವ್ಗೆ ಸಿಕ್ಕಿದೆ ನೋಡಿ. ಸಾರಿಗಿಂತ ಡಬಲ್ ರೇಟ್ ಇರ್ತದಲ್ಲ ಪ್ಯಾಂಟಿಗೆ, ಜೀನ್ಸ್ ಪ್ಯಾಂಟಿಗೆ ಎಲ್ಲ. ಆಮೇಲೆ ಒಂದು ಶರ್ಟ್ ತಗೊಂಡಿದ್ದಾರೆ, ಇದು ವಿಶಾಲ್ ಮಾರ್ಟಲ್ಲಿ. ಇದಕ್ಕೆ three ninety nine, two ninety nine ಕಾಟನಲ್ಲಿ. ಆಮೇಲೆ ಆಮೇಲೆ ಎಂತ ಇಲ್ಲ, ಆಮೇಲೆ ಗೋಲ್ಡ್ ಗೋಲ್ಡ್ ಎಂತ ತಗೊಂಡಿದ್ದೇನೆ ಅಂತ ಹೇಳಿ ತೋರಿಸ್ತೇನೆ ನೋಡಿ. ಗೋಲ್ಡ್ ಎಲ್ಲಿಂದ ತಂದದ್ದು ಅಂತೇಳಿ ನಿಮಗೆ ಗೊತ್ತುಂಟಲ್ಲ ನೋಡಿ, ಆಂಟಿಕ್ ಗೋಲ್ಡ್ ಅಂಡ್ ಡೈಮಂಡ್ಸ್ ತೊಕ್ಕೊಟ್ಟು.
ನೋಡಿ, ಫಿಂಗರ್ ರಿಂಗ್ ಫಿಂಗರ್ ರಿಂಗ್ ನೋಡಿ. ಇಂಚ ಫಸ್ಟ್ ಹಿಡಿದು ಕನಪ ಕಟ್ಟುಕೊ. ನೋಡಿ, ಗೋಲ್ಡ್ ರಿಂಗ್ ತಗೊಂಡಿದ್ದೇನೆ. ಕಾಣ್ತಾ ಉಂಟಾ ಡಿಸೈನ್ ಎಲ್ಲ? ತೆಗೆದು ಡಿಸೈನ್ ಕಾಣ್ತಾ ಉಂಟಾ? ನೋಡಿದ್ರಲ್ಲ, ಇಷ್ಟೇ ನಂದು ಶಾಪಿಂಗ್, ಸಾರಿ ಮತ್ತು ಗೋಲ್ಡು. ಮತ್ತು ನನ್ನ ಮಗಳಿಗೆ ಡ್ರೆಸ್ ಸಿಗಲಿಲ್ಲ, ಅವಳಿಗೆ ಇನ್ನೊಮ್ಮೆ ಹೋಗ್ಲಿಕ್ಕುಂಟು ಶಾಪಿಂಗಿಗೆ. ಮಗನಿಗೆ ಕೂಡ ಹಾಗೆ, ಮದುವೆಗೆ ಹಾಕುವಂಥ ಡ್ರೆಸ್ ಸಿಗಲಿಲ್ಲ ಮೊನ್ನೆ. ಮಗಳಿಗೆ ಮತ್ತು ಮಗನಿಗೆ ಇನ್ನೊಮ್ಮೆ ಶಾಪಿಂಗಿಗೆ ಹೋಗಲಿಕ್ಕೆ ಉಂಟು.
ಇದು ಬಿ ಸಿ ರೋಡಿದ್ದು ಆಂಟಿ ತಗೊಂಡಿರುವಂತಹ ಗೋಲ್ಡು. ಇದು ಸಣ್ಣ ಸ್ಟಡ್ ಮತ್ತು ವೈಟ್ ಕಲರ್ದು ದೊಡ್ಡ ಸ್ಟಡ್ ಮತ್ತು ಎರಡು ಫಿಂಗರ್ ರಿಂಗ್, ಆಮೇಲೆ ಒಂದು ಬ್ಯಾಸ್ಲೆಟ್ ತಗೊಂಡಿದ್ದಾರೆ. ಇದು ಅವರ ಸಣ್ಣ ಮಗಳಿಗೆ ಸಣ್ಣದೊಂದು ಸ್ಟಡ್ ತಗೊಂಡಿದ್ದಾರೆ. ಇದು ಅವರು ತಗೊಂಡಿರುವಂತಹ ಗೋಲ್ಡು. ಹಾಗೆಯೇ ಅಕ್ಷಿತಾ ಎರಡು ರಿಂಗ್ ತಗೊಂಡಿದ್ದಾಳೆ ಗಿಫ್ಟ್ ಕೊಡಲಿಕ್ಕೆ, ಒಂದು ಲೇಡೀಸ್ ಒಂದು ಜೆಂಟ್ಸ್. ಹಾಗೆಯೇ ಅಲ್ಲಿ ಗಿಫ್ಟ್ ತಗೊಂಡದಕ್ಕೆ ಆ್ಯಂಟಿಕ್ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಅವರ ಕಡೆಯಿಂದ ಎರಡು ಗಿಫ್ಟ್ ಸಿಕ್ಕಿದೆ, ಎರಡು ಕಪ್ ಸಿಕ್ಕಿದೆ, ಕಾಫಿ ಕಪ್.
ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ, ಹಾಗೆಯೇ ಕಮೆಂಟ್ ಕೂಡ ಮಾಡಿ.